Shankaram Shankarachariyam Keshavam Badarayanaಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಸದ್ಗುರುಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಭಗವತ್ಪಾದ ಶಂಕರಾಚಾರ್ಯರ ಪರಮಭಕ್ತರು, ತತ್ವಜಿಜ್ಞಾಸು ಸಾಧಕರೂ ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಭಗವತ್ಪಾದ ಶಂಕರಾಚಾರ್ಯರವರು ತಮ್ಮ ಭಾಷ್ಯ ಗ್ರಂಥಗಳಲ್ಲಿ ಅನೇಕ ಕಡೆ ಕೆಲವು ವಿಚಾರವನ್ನು ಬರೆದಿದ್ದಾರೆ. ಅದನ್ನು ಪಾಠ ಮಾಡುವಾಗ ನನ್ನ ಪರಮ ಪೂಜ್ಯ ಪ್ರೀತಿಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳು ಹೇಳ್ತಾ ಇದ್ದರು, ಅತ್ರ ಭಗವಾನ್ ಶಂಕರ ಸ್ವಾನುಭವಂ ದರ್ಶಯತಿ. ಈ ವಾಕ್ಯದಲ್ಲಿ ಭಗವತ್ಪಾದ ಶಂಕರಾಚಾರ್ಯರವರು ತಮ್ಮ ಸ್ವಾನುಭವವನ್ನು ತೋರಿಸುತ್ತಿದ್ದಾರೆ ಅಂತ ಹೇಳ್ತಾ ಇದ್ರು. ಅಂಥ ವಾಕ್ಯಗಳು ನೂರಾರಿವೆ. ಈಗ ನಾನು ಅಂಥ ಒಂದು ವಾಕ್ಯವನ್ನು ಆರಿಸಿಕೊಂಡು ತಾತ್ಪರ್ಯವನ್ನು ತಿಳಿಸ್ತೇನೆ. ತೈತ್ತಿರೀಯ ಭಾಷ್ಯದಲ್ಲಿ ಬರುವಂಥ ಒಂದು ವಾಕ್ಯ ಯಾವುದು? ಯತೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಆನಂದಂ ಬ್ರಹ್ಮಣೋ ವಿದ್ವಾನ್ನ ಬಿಭೇತಿ ಕುತಶ್ಚ ನೇತಿ.
ಬ್ರಹ್ಮಜ್ಞಾನವನ್ನು ಪಡೆದುಕೊಂಡಿರುವಂಥ ಬ್ರಹ್ಮಜ್ಞಾನಿಗೆ ಯಾತರಿಂದಲೂ ಭಯವಿಲ್ಲ. ಇದು ತೈತ್ತರಿ ಉಪನಿಷತ್ತಿನ ಮಂತ್ರ. ಆ ಮಂತ್ರಕ್ಕೆ ಭಗವತ್ಪಾದ ಶಂಕರಾಚಾರ್ಯರು ವಿಸ್ತಾರವಾದ ಭಾಷ್ಯವನ್ನು ಬರೆದು ಈ ವಾಕ್ಯವನ್ನು ಬರೆದಿದ್ದಾರೆ. ಓದ್ತೇನೆ. ತೈತ್ತರಿಯೋಪನಿಷತ್ತಿನಿಂದ ಬರುವಂಥ ಮಂತ್ರಕ್ಕೆ ಶಾಂಕರ ಭಾಷ್ಯ. ಭಯಾದಿ ದೋಷ ಗಂಧೋಪಿ ಅವಿದ್ಯಾನಿಮಿತ್ತ ಅವಿದ್ಯೋಚ್ಛೇದಾತ್ ಬ್ರಹ್ಮಭೂತಸ್ಯ ನಾಸ್ತಿ. ಶಾಂಕರ ಭಾಷ್ಯ, ತೈತ್ತರಿಯೋಪನಿಷತ್ ಭಾಷ್ಯ 3-10. ಎಷ್ಟು ಚೆನ್ನಾಗಿದೆ. ಬ್ರಹ್ಮಭೂತಸ್ಯ ಬ್ರಹ್ಮೈವ ಸಂಪನ್ನ ಬ್ರಹ್ಮಭೂತಃ, ಯಾವಾತನು ಬ್ರಹ್ಮಭೂತನಾಗಿ ಬಿಟ್ಟಿದ್ದಾನೆಯೋ, ಬ್ರಹ್ಮವೇ ಆಗಿಬಿಟ್ಟಿದ್ದಾನೆಯೋ, ಅವನಿಗೆ ಅಹಂ ಬ್ರಹ್ಮಾಸ್ಮಿ ಎನ್ನುವಂತಹದ್ದು ಕನ್ವಿನ್ಸ್ ಆಗಿಬಿಟ್ಟಿದೆ. ನಾಹಂ ಮನುಷ್ಯ, ನಾಹಂ ಗೃಹಸ್ಥಃ, ನಾಹಂ ವೈದ್ಯ, ನಾಹಂ ಪಂಡಿತಃ, ಕಿಂತು ಬ್ರಹ್ಮೈವಾಹಮಸ್ಮಿ ಎಂದು ಯಾವಾತನಿಗೆ ಬ್ರಹ್ಮಜ್ಞಾನದ ಅನುಭವ ಉಂಟಾಗಿ ಬಿಟ್ಟಿದೆಯೋ ಅಂಥವನಿಗೆ ಭಯಾದಿ ದೋಷ ಗಂಧೋಪಿ ನಾಸ್ತಿ. ಭಯ, ಆಶ್ಚರ್ಯ, ದುಃಖ ಮುಂತಾಗಿರುವ ದೋಷದ ಗಂಧವೂ ಇರುವುದಿಲ್ಲ. ಬ್ರಹ್ಮಜ್ಞಾನಿಗೆ ಭಯವಿಲ್ಲ ಅಂತ ಹೇಳ್ತಾ ಇಲ್ಲ ಶಂಕರಾಚಾರ್ಯರು, ಭಯದ ಗಂಧವೂ ಇಲ್ಲ. ಸಿಮೆಂಟ್ ಅಂಗಡಿಯಲ್ಲಿ ಸಿಮೆಂಟು, ಕಬ್ಬಿಣ ಮಾರಾಟ ಮಾಡ್ತಾ ಇದ್ದಾರೆ. ಅಂಥ ಅಂಗಡಿಗಳಲ್ಲಿ ಇಲಿ ಮರಿಗಳಿಗೆ, ಹೆಗ್ಗಣಗಳಿಗೆ ಬೋಂಡ, ಜಿಲೇಬಿ, ಜಾಂಗೀರ್, ಇಡ್ಲಿ ತುಂಡು ಸಿಕ್ಕುವುದಿಲ್ಲ ಅಂತಲ್ಲ, ಅಲ್ಲಿ ಬೋಂಡದ ವಾಸನೆಯೂ ಇಲ್ಲ. ಯಾಕೆ? ಕಬ್ಬಿಣದ ಅಂಗಡಿ ಅದು. ಹಾಗೆ ಹೇಳ್ತಾ ಇದ್ದಾರೆ. ಏನು? ಭಯಾದಿ ದೋಷ ಗಂಧೋಪಿ ನಾಸ್ತಿ. ಬ್ರಹ್ಮಜ್ಞಾನಿಗೆ ಭಯವಿಲ್ಲ. ಯಾಕೆ? ಯಾತರಿಂದ ಭಯ? ನನಗಿಂತ ಭಿನ್ನವಾಗಿರುವ ಸತ್ಯವಾಗಿರುವ ಎರಡನೇ ವಸ್ತುವಿದೆ ಎಂದಾಗ ಭಯ. ಎಲ್ಲವೂ ತಾನೇ ಎಂದು ತಿಳಿದುಕೊಂಡಿರುವ ಬ್ರಹ್ಮಜ್ಞಾನಿಗೆ ಭಯವೆಲ್ಲಿದೆ ಎಂದರು. ಅದು ಬರೀತಾ ನೋಡಿ, ಅವಿದ್ಯಾ ನಿಮಿತ್ತ ಭಯಾದಿದೋಷಗಂಧ. ಅಜ್ಞಾನಿಗಳಿಗೆ ಎಲ್ಲರಿಗೂ ಭಯ ಇದೆಯಲ್ಲ ಅಂದರೆ ಅವಿದ್ಯೆ ಇದೆ. ಯತ್ರ ಅವಿದ್ಯಾ ತತ್ರ ಭಯಂ, ಯತ್ರ ವಿದ್ಯಾ ತತ್ರ ಭಯಗಂಧೋಪಿ ನಾಸ್ತಿ. ಶಾಂಕರ ಭಾಷ್ಯ ಹೇಗಿದೆ? ಅವಿದ್ಯಾ ನಿಮಿತ್ತವಾಗಿರುವ, ಅಧ್ಯಾಸ ನಿಮಿತ್ತವಾಗಿರುವಂಥ ಭಯ ಅಜ್ಞಾನಿಗಳನ್ನು ಹೆಜ್ಜೆ ಹೆಜ್ಜೆಗೂ ಕಾಡ್ತಾ ಇದೆ. ದೊಡ್ಡ ಶ್ರೀಮಂತನಾಗಿರ್ಬೋದು, ಸರ್ಕಾರದ ಭಯ, ದೊಡ್ಡ ಅಧಿಕಾರಿಯಾಗಿರಬಹುದು, ಅಪರಾಧ ದಳದ ಭಯ. ಇನ್ನೊಬ್ಬ ಮನುಷ್ಯ ಒಳ್ಳೆ ವಿದ್ಯಾವಂತನಾಗಿರಬಹುದು, ಅವನಿಗೆ ಮತ್ತೊಬ್ಬರಿಂದ ಭಯ. ಆರೋಗ್ಯವಂತನಾಗಿದ್ದಾನೆ, ಅವನಿಗೆ ಮೃತ್ಯುವಿನ ಭಯ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಮೃತ್ಯು ಭಯವುಂಟಲ್ಲವೇ, ಮರಣ ಭಯವಿದೆ. ಆದರೆ ಬ್ರಹ್ಮಜ್ಞಾನಿಗೆ ಯಾವ ಭಯವೂ ಇಲ್ಲ. ನೋಡಿ ವಾಕ್ಯ ಹೇಗಿದೆ: ಭಯಾದಿ ದೋಷ ಗಂಧೋಪಿ ಅವಿದ್ಯಾ ನಿಮಿತ್ತ ಬ್ರಹ್ಮಭೂತಸ್ಯ ನಾಸ್ತಿ ಕುತಃ ಅವಿದ್ಯೋಚ್ಛೇದಾತ್ ಅವಿದ್ಯಾ ಉಚ್ಛೇದಾತ್ ಅವಿದ್ಯಾ ಪ್ರಹಾಣಾತ್. ಯತ್ರ ಅವಿದ್ಯಾ ತತ್ರ ಭಯಂ, ಅವಿದ್ಯಾ ಅಭಾವೇ ಭಯಾಭಾವನ ತಿಳ್ಕೋಬೇಕು. ಬ್ರಹ್ಮಜ್ಞಾನಿಗಳಿಗೆ ಕಾಡಿನಲ್ಲಿದ್ದರೂ ಭಯ ಇಲ್ಲ, ನದಿ ಹತ್ರ ಇದ್ದರೂ ಭಯವಿಲ್ಲ, ಸಮುದ್ರದ ಪಕ್ಕದಲ್ಲಿದ್ದರೂ ಭಯ ಏನಾಗುತ್ತೆ? ಪ್ರಾಣ ಹೋಗುತ್ತೆ. ನಾನು ಪ್ರಾಣವಲ್ವಲ್ಲ, ನಾನಲ್ಲದ ಪ್ರಾಣ ನನಗೇನಂತೆ, ನಾನು ಹೋಗುವ ಹಾಗಿಲ್ಲ ಅಲ್ವೇ? ಇದು ಬ್ರಹ್ಮಜ್ಞಾನಿಗಳ ನಿಶ್ಚಯ. ಈ ವಾಕ್ಯವನ್ನು ನೋಡಿದಾಗ ನನ್ನ ಕಣ್ಣು ಮುಂದೆ ನಿಲ್ಲುವಂಥ ಬ್ರಹ್ಮಜ್ಞಾನಿಗಳು ಭಗವಾನ್ ರಮಣ ಮಹರ್ಷಿಗಳು. ಅದೊಂದು ಕಾಡು ತಿರುವಣ್ಣಾಮಲಿ, 100 ವರ್ಷಗಳ ಹಿಂದೆ ಭಯಂಕರವಾದ ಕಾಡು. ಆ ಕಾಡಿನ ಮಧ್ಯದಲ್ಲಿ ಒಂದು ಸಣ್ಣ ಕುಟಿ ಗುಹೆ, ಅಲ್ಲಿ ಒಳಗಿದ್ರು. ನಾಗರಾವಿರ್ತಾ ಇತ್ತು, ಹುಲಿ, ಸಿಂಹ, ಕರಡಿ ಎಲ್ಲ ಬರ್ತಾಯಿ. ಏನು ಬಂದರೂ ಕೂಡ ನಾನೇ ಬರ್ತಾ ಇದ್ದೀನಿ. ನೋಡಿ, ನಾಗರಹಾವು ಬಂದಾಗ ರಮಣರಿಗೆ ಭಯವಿಲ್ಲ, ರಮಣರನ್ನು ನೋಡಿದಾಗ ನಾಗರಹಾವಿಗೂ ಭಯವಿಲ್ಲ. ಈತ ನನ್ನನ್ನು ದ್ವೇಷ ದೃಷ್ಟಿಯಿಂದ ನೋಡುತ್ತಿಲ್ಲ. ಮಾನವರನ್ನು ನೋಡಿದ ಕೂಡಲೇ ಹಾವುಗಳಿಗೆ, ಹುಲಿ, ಸಿಂಹಗಳಿಗೆ ಭಯ. ಈ ದುಷ್ಟ ಮನುಷ್ಯ ನನ್ನನ್ನು ಕೊಲ್ಲುತ್ತಾನೆ, ಆದ್ದರಿಂದಲೇ ಅವುಗಳು ಮಾನವರ ಮೇಲೆ ಅಟ್ಯಾಕ್ ಮಾಡುತ್ತೆ. ಆದರೆ ಬ್ರಹ್ಮಜ್ಞಾನಿಯಾದರೆ ನಾನೇ ಸಿಂಹ ರೂಪದಿಂದ, ನಾನೇ ಹುಲಿ ರೂಪದಿಂದ, ನಾನೇ ಹಾವಿನ ರೂಪದಿಂದ ಇದ್ದೇನೆ ಎಂದು ತಿಳಿದುಕೊಂಡಿರುವ ಬ್ರಹ್ಮಜ್ಞಾನಿಗೆ ಎಲ್ಲಿನ ಭಯ ಬರಬೇಕು? ಆದ್ದರಿಂದ ಭಯಾದಿ ದೋಷ ಗಂಧೋಪಿ, ಭಯವಿಲ್ಲ ಅಂತ ಹೇಳಲಿಲ್ಲ, ಭಯವೆಂಬ ದೋಷದ ಗಂಧವೂ ಬ್ರಹ್ಮಜ್ಞಾನಿಗೆ. ಬ್ರಹ್ಮಭೂತಸ್ಯ ಸಯೋಹಮೈ ತತ್ಪರಮಂ ಬ್ರಹ್ಮ ವೇದ ಬ್ರಹ್ಮೈವ ಭವತಿ. ಅಭಯಂ ವೈ ಬ್ರಹ್ಮ ಅಭಯಂ ಹಿ ವೈ ಬ್ರಹ್ಮ ಭವತಿ ಯ ಏವಂ ವೇದ. ಉಪನಿಷತ್ತುಗಳ ಸಂದೇಶ. ಬ್ರಹ್ಮಜ್ಞಾನಿಗೆ ಎಲ್ಲಿದ್ದರೂ, ಹೇಗಿದ್ದರೂ, ಯಾವಾಗಿದ್ದರೂ, ಯಾರಿಂದಲೂ ಭಯವೇ ಇಲ್ಲ. ಯಾಕೆ? ಭಯಕ್ಕೆ ಕಾರಣ ದ್ವಿತೀಯ ವಸ್ತುವಿನ ಸತ್ಯತ್ವ.
ದ್ವಿತೀಯಾದ್ವೈ ಭಯಂ ಭವತಿ. ನೋಡಿ, ಒಂದು ಮನೆಯಲ್ಲಿ ಒಂದು 50 ಜನ ಇದ್ದಾರೆ. 50 ಜನ, ತಂದೆ ತಾಯಿ, ದೊಡ್ಡಪ್ಪ ಚಿಕ್ಕಪ್ಪ, ಅತ್ತೆ ಮಾವ, ಭಾಮೈದ, ಸೋದರಳಿಯ, ಸೋದರ ಮಾವ ಇತ್ಯಾದಿಗಳು. ಯಾರಿಗೂ ಭಯವಿಲ್ಲ. ಯಾಕೆ? ಎಲ್ಲರೂ ನಮ್ಮವರೇ. ದುಡ್ಡು ಅಲ್ಲಲ್ಲೇ ಬಿಸಾಕಿರ್ತಾರೆ, ಚಿನ್ನದ ಸರ ಅಲ್ಲಲ್ಲೇ ಬಿದ್ದಿರುತ್ತೆ, ಯಾರಿಗೂ ಭಯವಿಲ್ಲ. ಎಲ್ಲರಲ್ಲಿಯೂ ಕೂಡ ಒಂದೇ ಎನ್ನುವ ಭಾವನೆ ಇದೆ. ಆದರೆ ಎಲ್ಲಿ ಇಬ್ಬರೇ ಇದ್ದಾರೋ ಅಲ್ಲಿ ಭಯ. ಅಕಸ್ಮಾತ್ ಕಳ್ಳ ಬಂದುಬಿಟ್ರೆ, ಕಳ್ಳನ ಜೊತೆ ನಾನು ವಾಸವಾಗಿದ್ದೇನೆ, ಇಬ್ಬರೇ, ನಾನು ಮತ್ತು ಕಳ್ಳ, ನನ್ನ ಭಯ. ಇವನು ಕಳ್ಳ, ಯಾವಾಗ ಇವನು ನನ್ನ ಕೈಯಲ್ಲಿರುವಂಥ ಕಡಗವನ್ನು ಕಿತ್ಕೊಂಡ್ಬಿಟ್ಟು ಸಾಯಿಸ್ಬಿಡ್ತಾನೋ ಅಂತ ಭಯ. 50 ಜನಗಳಿದ್ದರೂ ಅಲ್ಲಿ ದ್ವಿತೀಯ ಭಯವಿಲ್ಲ, ಎರಡನೇ ವಸ್ತುವಿದೆ ಎನ್ನುವಂಥ ಕಲ್ಪನೆ ಇಲ್ಲ, ಆದ್ದರಿಂದ ಭಯವಿಲ್ಲ. ಇಬ್ಬರೇ ಇದ್ದರೂ ಸಹಿತ ಅವನ ಮೇಲೆ ನನಗೆ ನಂಬಿಕೆ ಇಲ್ಲ, ನನ್ನ ಮೇಲೆ ಅವನ ನಂಬಿಕೆ ಇಲ್ಲ, ಭಯ. ಆದ್ದರಿಂದ ಅವಿದ್ಯಾ ನಿಮಿತ್ತವೇ, ಅವಿದ್ಯೆಯಿಂದಲೇ ಭಯಕ್ಕೆ ನಿಮಿತ್ತ. ಅಂಥ ಅವಿದ್ಯೆಯು ಉಚ್ಛೇದಾತ್ ನಾಶವಾಗಿಬಿಟ್ರೆ ಬ್ರಹ್ಮಜ್ಞಾನಿಗೆ ಅವಿದ್ಯೆ ಇಲ್ಲ. ಹೇಗೆ ಸೂರ್ಯನಲ್ಲಿ ಇರುವವನಿಗೆ, ಸೂರ್ಯನ ಬೆಳಕಿನಲ್ಲಿರುವವನಿಗೆ ಕತ್ತಲೆ ಇಲ್ಲವೋ, ಅದೇ ರೀತಿಯಲ್ಲಿ ಬ್ರಹ್ಮಜ್ಞಾನಿ ಆ ವೇದಾಂತ ವಿಚಾರವನ್ನು ಮಾಡುತ್ತಾ ನಿಜವಾದ ಬ್ರಹ್ಮಜ್ಞಾನ ಸಂಪನ್ನನಾಗಿಬಿಟ್ಟರೆ ಅಂಥವನ ಹೆಸರು ಬ್ರಹ್ಮಭೂತ. ಬ್ರಹ್ಮಭೂತ ಪ್ರಸನ್ನಾತ್ಮ ನ ಶೋಚತಿ ನ ಕಾಂಕ್ಷತಿ, ಭಗವಂತನ ವಾಣಿ. ಇಂಥ ಬ್ರಹ್ಮಸ್ವರೂಪನೇ ಆಗಿಬಿಟ್ಟರೆ ಅವನಿಗೆ ಅವಿದ್ಯಾ ಇಲ್ಲ. ಅವಿದ್ಯಾ ಇಲ್ಲದ್ದರಿಂದ ಅವಿದ್ಯಾ ನಿಮಿತ್ತಕವಾಗಿರುವ ಭಯವೂ ಇರುವುದಿಲ್ಲ ಅಂದರು. ಇದು ವೇದಾಂತ ಚಿಂತನೆಯಿಂದ ಎಲ್ಲ ಮುಮುಕ್ಷು ಜನಗಳಿಗೂ ಉಂಟಾಗುವಂಥ ನಿಜವಾದ ಫಲ ಯಾವುದು? ಭಯ ನಿವೃತ್ತಿ. ತತ್ರ ಕೋಮೋಹ ಕಶೋಕ ಏಕತ್ವಮನುಪಶ್ಯತಃ. ಏಕತ್ವವನ್ನು ಕಾಣುತ್ತಿರುವಂಥ ಬ್ರಹ್ಮಜ್ಞಾನಿಗೆ ಶೋಕವೆಲ್ಲಿ, ಮೋಹವೆಲ್ಲಿ, ಭಯವೆಲ್ಲಿ? ಇಂಥ ಬ್ರಹ್ಮಜ್ಞಾನವನ್ನು ಉಪದೇಶ ಮಾಡಿರುವ ಗ್ರಂಥಗಳೇ ವೇದಾಂತ ಗ್ರಂಥಗಳು. ಈ ವೇದಾಂತ ಗ್ರಂಥಗಳ ತಾತ್ಪರ್ಯವನ್ನು ಭಾಷ್ಯಗಳ ಮುಖಾಂತರ ತಿಳಿಸಿರುವಂಥ ಮಹಾತ್ಮರೇ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು. ಶಂಕರಾಚಾರ್ಯರ ಅನುಗ್ರಹದಿಂದ ಪರಮ ಪೂಜ್ಯ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಗಳ ಅನುಗ್ರಹದಿಂದ ನಮ್ಮೆಲ್ಲರಿಗೂ ಇಂಥ ಬ್ರಹ್ಮಜ್ಞಾನ ಉಂಟಾಗಿ ನಾವೆಲ್ಲರೂ ಅಭಯಾತ್ಮ ಸ್ವರೂಪರಾಗಿ ಸಂತೋಷವಾಗಿರೋಣ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ.
Namo Namah Shankara ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.